ಸದ್ಗುರು ಶಾಂತಂ ಸಚ್ಚಿದಾನಂದ ವಿಗ್ರಹಂ ಪೂರ್ಣ ಬ್ರಹ್ಮ ಪರಾನಂದಂ ಈಶಾಳಂದಿ ವಲ್ಲಭಂ. ಯಾವ ಪರಮ ಪವಿತ್ರವಾಗಿರ್ತಕ್ಕಂಥ ಬಸವ ಗೋಪಾಲ ನೀಲಮಾಣಿಕ್ಯ ಮಠ ಅನ್ನದ ಅನೇಶ್ವರ ಚಕ್ರವರ್ತಿ ಅನ್ನ ದಾನೇಶ್ವರರಾಗಿರ್ತಕ್ಕಂಥ ಈ ಎಲ್ಲ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಅನ್ನದಾನೇಶ್ವರ ಶ್ರೀಗಳ ಪಾದ ಪದ್ಮಗಳಲ್ಲಿ ದೀರ್ಘದಂಡ ಪ್ರಣಾಮ ಸಮರ್ಪಿಸಿ, ಈ ಪರಮ ಪವಿತ್ರ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಈ ಪರಿಸರದಲ್ಲಿ ಎಲ್ಲ ದುಷ್ಟ ಶಕ್ತಿಗಳನ್ನು ಸಂಹಾರ ಮಾಡಿ ಇಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತೆ ಜಗಜ್ಜನನಿಯಾಗಿರ್ತಕ್ಕಂಥ ರುಕ್ಮಿಣಿ ತಾಯಿಯ ಪಾದ ಪದ್ಮಗಳಲ್ಲಿಯೂ ಕೂಡ ದೀರ್ಘದಂಡ ಪ್ರಣಾಮ ಸಮರ್ಪಿಸಿ, ಹಾಗೂ ಅದೇ ಸ್ವರೂಪ ಮೂಲ ಸ್ವರೂಪವಾಗಿರ್ತಕ್ಕಂಥ ದೇವಿಯ ಸತ್ಯ ಸ್ವರೂಪವನ್ನು ಗುರು ಅಪ್ಪನವರು ಬರೋಕ್ಕಿಂತ ಪೂರ್ವದಲ್ಲಿ ದೇವಿಯ ದರ್ಶನ ಮಾಡಿರ್ತಕ್ಕಂಥ ಸುಮಂಗಲ ತಾಯಿಯವರು, ಆ ಸುಮಂಗಲ ತಾಯಿಯವ್ರಿಗೂ ಕೂಡ ನಾನು ದೀರ್ಘದಂಡ ಸಮರ್ಪಣೆ. ಯಾಕಂತಂದ್ರೆ ಅಪ್ಪವರು ಬರೋಕ್ಕಿಂತ ಪೂರ್ವದಲ್ಲಿ ಸುಮಂಗಲ ತಾಯಿಯವ್ರಿಗೂ ನಮಗೂ ಅನನ್ಯವಾದಂಥ ಒಂದು ಸಂಬಂಧ, ದೇವಿಯ ಸಂಬಂಧ ಇತ್ತು. ಅದು ಯಾವ ರೂಪದೊಳಗೆ ಈ ಶ್ರೇಷ್ಠ ಸದ್ಗುರುನ ತಂದು ಆ ಸುಮಂಗಲ ತಾಯಿಯವರು ನಮ್ಗೆ ಅರ್ಪಣೆ ಮಾಡಿ ಕೊಟ್ಟು ಹೋಗಿದ್ದಾರೆ. ಇದು ಶತಸಿದ್ಧಂತ ಮಾತು. ಯಾಕಂತಂದ್ರೆ ಒಂದ್ಸರಿ ನಾವು ಈ ಅಪ್ಪವ್ರ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಾಗ ನೋಡಿದ್ದೀವಿ, ಹಿಂಗೆ ಸ್ವಲ್ಪ ಇಷ್ಟು ಜನ ಕೂಡ್ತಿದ್ದಿಲ್ಲ, ಸ್ವಲ್ಪ ಜನ ಇತ್ತು. ಅಪ್ಪವ್ರ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ಒಂದು ಕೂಡಲೇ ಅಪ್ಪವರು ಹಿಂಗೆ ಉಡಿ ತುಂಬ ಕಾರ್ಯಕ್ರಮ ಮಾಡಿದ್ರು. ಯಪ್ಪ ಇದು ಮಂದಿಗೆ ಗೊತ್ತಾಗೋದು ಹೆಂಗೆ ಅನ್ನಿ, ಮತ್ತೆ ಏನು ಮಾಡ್ಬೇಕಂತಂದ್ರೆ, ಏನು ಬೇಡಪ್ಪ ನಿಮ್ಮ ಮೈಕು ಅವು ಇವು ಅದಾವಪ್ಪ ತಂದು ಇಡ್ರಿ, ಒಂದು ನಾಲ್ಕು ಮಂದಿಗಾರ ಗೊತ್ತಾಗಬೇಕಲ್ಲ ವಿಷಯ, ಏನು ಕಾರ್ಯಕ್ರಮ ಮಾಡೋದು ಅಂತೇಳಿ ಪ್ರಥಮ ಚಾಲೂ ಮಾಡಿದ್ದೀವಿ ನಾವು. ಇದು ಅಪ್ಪವ್ರಿಗೆಲ್ಲ ಗೊತ್ತದ. ಇಷ್ಟು ಯಾರು ಅವಾಗ ನಮ್ಮ ಇವರೆಲ್ಲ ಬಳಗದವರು ಯಾರು ಇದ್ದಿದ್ದಿಲ್ಲ. ಅಂಥ ಒಂದು ಕಾರ್ಯಕ್ರಮ ಅದ್ಭುತವಾಗಿರ್ತಕ್ಕಂಥ ನ ಭೂತೋ ನ ಭವಿಷ್ಯತೆ, ಕೇವಲ ಒಂದು ಶಿರಸಂಗಿ ಗ್ರಾಮ ಅಲ್ಲ. ಹೇಳಿದ್ರೆ ಅಪ್ಪ ಅವ್ರು ಎಲ್ಲೆಲ್ಲಿ ಅದಾವ, ಅದಕ್ಕೆ ಹೆಂಗೈತಪ್ಪ ಅಂತಂದ್ರೆ, ನೀನು ಒಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ತೀರ್ಥ. ಹಂಗೆ ಎಲ್ಲೆಲ್ಲಿ ಈ ಕ್ಷೇತ್ರಗಳದಾವ ಅಲ್ಲೆಲ್ಲಿ ಅಪ್ಪನ ಪಾದ ಸ್ಪರ್ಶ ಆಗೈತೆ. ಅದಕ್ಕೆ ಸಂತ ಚರಣ ರಜೆ ಲಾಗತ ಸಜ್ ವಾಸನೇಚೆ ಬೀಜ ಜಲನೋ ಜಾಯಿ. ಎಲ್ಲಿ ಪುಣ್ಯ ಪುರುಷರಾಗಿರ್ತಕ್ಕಂಥ ಶರಣರಾಗಿರ್ತಕ್ಕಂಥ ಅಪ್ಪಾಜಿಯವರ ಪಾದ ಸ್ಪರ್ಶ ಆಗೈತೆ ನೋಡು, ಅಲ್ಲಿ ಎಲ್ಲ ಇರ್ತಕ್ಕಂಥ ಸಮೃದ್ಧ ಶಾಂತಿ ಆಗೈತೆ. ಮತ್ತು ಎಲ್ಲಿ ಎಷ್ಟು ಕೆಟ್ಟ ಪ್ರವೃತ್ತಿ ಇತ್ತಲ್ಲ, ಎಷ್ಟು ದುಷ್ಟ ಕೃತ್ಯಗಳಿದ್ದಲ್ಲ, ಅವೆಲ್ಲ ಹೆಂಗಾಗ್ಯಾವ ಅಂದ್ರೆ ಕ್ಷಣಾರ್ಧದಲ್ಲಿ ಸುಟ್ಟು ನಾಶ ಆಗ್ಯಾವ. ಅಷ್ಟು ತಾಕತ್ತೈತಿ ಗುರುವಿನ ಪಾದದಲ್ಲಿ, ಅದ್ಭುತ ಶಕ್ತಿ ಐತಿ. ಅಂಥ ಶಕ್ತಿ ಪ್ರಾಪ್ತ ಆಗಬೇಕಾತಂದ್ರೆ ಹಿಂದಿನ ಎಷ್ಟು ಜನ್ಮದ ಪುಣ್ಯ ಇರಬೇಕಿದು. ಒಬ್ಬ ಮಹಾಪುಣ್ಯ ಪುರುಷ ಇವತ್ತು ನಮಗಿಲ್ಲಿ ಬರಬೇಕಾದ್ರೆ ಸುಮ್ಮನೆ ಸುಮ್ಮನೆ ಬಂದಿಲ್ಲ. ತಂದೆ ಕಡೆ 7 ಜನ್ಮ, ತಾಯಿ ಕಡೆ 7 ಜನ್ಮ, 7 ಜನ್ಮದ ಪುಣ್ಯದ ಫಲದಿಂದ ಇವತ್ತು ಒಬ್ಬ ಮಹಾನ್ ವ್ಯಕ್ತಿಯಾಗಿ, ಒಬ್ಬ ಚಕ್ರವರ್ತಿಯಾಗಿ, ಅನ್ನದಾನೇಶ್ವರನಾಗಿ ನಮ್ಮ ಮುಂದೆ ಏನಾಗ್ಯಾರ ಅಂತಂದ್ರೆ ಅವತಾರ ತೂಮ ಧರಾಯ ಕಾರಣ ಉದಾರಾಯ ಜನ ಜಡ ಜೀವ.
ಅವತಾರ ತೊಗೊಂಬಂದಾರ ಅವರು, ಸುಮ್ಮನೆ ಬಂದಾರನ ನೀವು ಅನ್ಬೋದು ಬಂಡಿಗಿನ ಅಪ್ಪಾಜಿ ಅವರು ಅಂತ. ಸುಮ್ಮನೆ ಇಲ್ಲ, ಇದಕ್ಕೆ ಹಿನ್ನೆಲೆ ಭಾಳ ಅದ, ದೂರದ ಇದ್ರದ್ದು. ಅವತಾರ ತೊಗೊಂಬರ್ಬೇಕಾತಂದ್ರೆ ಏನು ಆಗ್ಬೇಕಾಗಿತ್ತು? ಅವತಾರಿ ಪುರುಷರು ಮಹಿಮಾ ಗೊತ್ತಿಲ್ಲ, ಸಂತಾಂಚ ಮಹಿಮಾ, ಶರಣರ ಮಹಿಮಾ ಗೊತ್ತಿಲ್ಲ. ಸಂತಾಂಚ ಮಹಿಮಾ ಬಹುದುರ್ಗಮ, ಸುಗಮ ತಿಳಿದಿಲ್ಲ ನಮಗೆ. ಅವ್ರದ್ದು ಮಾರ್ಗ ಹೆಂಗೈತೆ ಅಂದ್ರೆ ಭಾಳ ಕಠಿಣ ಐತಿ, ಭಾಳ ದುರ್ಗಮ ಐತಿ ಅವ್ರಿಗೆ ಹೋಗೋ ದಾರಿ ನಮಗೆ. ಅದು ದಾರಿ ಸುಲಭ ಇಲ್ಲ, ಆದ್ರೆ ಸುಲಭ ಮಾರ್ಗ ಮಾಡಿ ಕೊಟ್ಟಾರ. ಆನೆ ಹೋದ ದಾರಿಯಲ್ಲಿ ಆಡು ಮರಿ ಹಾದು ಹೋಗುವುದು ಸುಲಭ. ಅಪ್ಪ ಅವರು ಆನೆ ಮುಂದೆ ಮುಂದೆ ಹೊಂಟತಿ, ಆನೆ ಮುಂದೆ ಮುಂದೆ ಹೊಂಟತಿ, ನಾವು ಆಡು ಮರಿ ಹಿಂದಿನ ಆ ದಾರ್ಯಾಗ ಹೋದ್ರೆ ಸುಲಭ ಮಾರ್ಗ ಐತಿ ನಮಗೆ. ಅಂಥ ದಾರಿ ಮಾಡಿ ಕೊಟ್ಟಿದ್ದಾರೆ ಅಪ್ಪ ಅವರು. ಎಂಥ ಅದ್ಭುತ. ಅದಕ್ಕೆ ಹೇಳಿದ್ರೆ ಮಹಾತ್ಮರ ಗುರು ಸಾಮಾನ್ಯ ಅಲ್ಲ. ಅದಕ್ಕೇನು ಶಿವಪಥ ನರಿದೊಡೆ ಗುರುಪಥವೇ ಮೊದಲು. ಗುರು ಸಿಟ್ಟಿಗೆದ್ರೆ ಅಥವಾ ನಮ್ಮನ್ನ ವರ್ಜಿ ಮಾಡಿದ್ರಂತಂದ್ರೆ ಯಾರು ಸಮಸಕ್ಕೆ ಸಾಧ್ಯ ಇಲ್ಲ. ಇವತ್ತು ಶಿವ ಸಿಟ್ಟಿಗೆದ್ದರಂದ್ರೆ ಗುರು ನಮ್ಮನ್ನ ಎತ್ಕೊಂತಾನ. ಗುರುನ ಸಿಟ್ಟಿಗೆದ್ರೆ ಯಾರು ಎತ್ಕೊಳ್ಳೋರು ಅದಾರ? ಅದಕ್ಕೆ ಗುರು ಶಿವನಕ್ಕಿಂತಲೂ ಶ್ರೇಷ್ಠ ಯಾರಪ್ಪ ಅಂತಂದ್ರೆ ಶ್ರೇಷ್ಠ ಸದ್ಗುರು. ಅಂತಪ್ಪ ಸದ್ಗುರುವಿನ ಸನ್ನಿಧದೊಳಗೆ ನಾವಿದ್ದೇವಂದ್ರೆ ನಾವೆಂಥ ಭಾಗ್ಯವಂತರು. ಎಂಥ ಭಾಗ್ಯ ಸಿಗ್ತೈತನೇ ಇದು ಭಾಗ್ಯ ಸಿಗುವುದಿಲ್ಲ, ಸಿಕ್ಕೈತಿ, ಅದ್ಭುತ ಆನಂದ ಸುಖಮಯ ಐತಿ. ಅಂಥ ಭಾಗ್ಯ ಪಡ್ಕೊಂಡು ನಾವೆಲ್ಲರೂ ಧನ್ಯರು ಧನ್ಯರು ಇವತ್ತು. ಯಾಕಂದ್ರೆ ಸಮಯ ಭಾಳ ಆಗೈತಿ. ಗುರುಗಳು ಯಾಕಂತಂದ್ರೆ ನಮ್ಮ ಗುರುಗಳ ಮುಂದೆ ನಾವು ಮಾತಾಡೋದಂಥದ್ದಿಲ್ಲ. ಆದರೂ ಗುರುವಿನ ಕರುಣೆ ಎಂಥದ್ರ ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಭಾಳ ಸುದೀರ್ಘವಾದಂಥ ವಿಷಯವನ್ನು ಹೇಳ್ತಕ್ಕಂಥ ಸಂದರ್ಭ ಅವಕಾಶ ಇತ್ತು. ಆದ್ರೆ ಅವಕಾಶ ಮತ್ತೊಮ್ಮೆ ನಮಗೆ ಗುರುಗಳ ಅಪ್ಪ ಅವರು ಅನುಕೂಲ ಮಾಡಿ ಕೊಟ್ರಂತಂದ್ರೆ ಈ ಗುರುವಿನ ಅದಕ್ಕೆ ಒಂದು ಮಾತನ್ನು ಕೊನೆಗೆ ಮಾತು ಮುಗಿಸ್ಬಿಡ್ತೇನೆ. ಏನಂತಪ್ಪ ಅಂತಂದ್ರೆ ಮಾತನಾಡ್ತಕ್ಕಂಥ ದೇವ್ರು ನಾಲ್ಕು ಅದಾವ. ಮಾತನಾಡ್ತಕ್ಕಂಥ ದೇವ್ರು ನಾಲ್ಕು. ಯಾವ ಮರೆ ಅಂತ ಕೇಳ್ಬೋದು. ಕಲಿಯುಗದೊಳಗೆ ಮಾತನಾಡ್ತಕ್ಕಂಥ ದೇವ್ರು ಯಾವ? ಕಾಳಮ್ಮ ಮಾತಾಡ್ತಾಳನ? ಇಲ್ಲ. ಶ್ರೀಶೈಲ ಮಲ್ಲಿಕಾರ್ಜುನ ಮಾತಾಡ್ತಾನ? ಇಲ್ಲ. ಹಂಗಾರೆ ಮಾತನಾಡೋ ದೇವ್ರು ಯಾವುವು? ಮಾತನಾಡೋದಕ್ಕೆ ದೇವರು ಯಾವ? ಅದಕ್ಕೆ ಹೇಳಿದ ಮಾತೃದೇವೋ ಭವ, ಮಾತೃದೇವೋ ಭವ, ಪಿತೃದೇವೋ ಭವ, ಗುರುದೇವೋ ಭವ, ಅತಿಥಿ ದೇವೋ ಭವ. ಮುಖ್ಯವಾಗಿರ್ತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರೆ ತಾಯಿ ಶ್ರೇಷ್ಠ ಅಂತ ಹೇಳಿದ್ರು. ಈ ತಾಯಿ ಮಾತನಾಡ್ತಾಳೆ, ನೀನು ಲಾಲನೆ ಪಾಲನೆ ಪೋಷಣೆ ಮಾಡ್ತಕ್ಕಂಥದ್ದು ತಾಯಿ ಸ್ವರೂಪ ಯಾರೆಲ್ಲ ಐತೆ ಅನ್ನೋದು ನಮ್ಮ ಗುರುಗಳು ಚೆನ್ನಾಗಿ ಹೇಳಿದರು. ಇಲ್ಲಿ ತಾಯಿ ಸ್ವರೂಪದ, ತಾಯಿ ಸ್ವರೂಪದ ಅದು ಮಾತನಾಡುವ ದೇವರು. ಇನ್ನೊಂದು ತಂದೆ, ತಂದೆ ತಾಯಿ ಎಷ್ಟು ಕಾಳಜಿ ಮಾಡೋದಿಲ್ಲ. ಶಾಲೆಗೆ ಹೋದನ ಬಂದಾನನ ಶಾಲೆಗೆ ಹೋಗ್ಯಾನ ಇಷ್ಟೇ ಕೇಳ್ತಾನ. ಆದ್ರೆ ಅವನು ಈ ಖರ್ಚು ವೆಚ್ಚ ಏನೈತಿ ಅನ್ನೋದು ಎಲ್ಲವನ್ನು ಯಾರಿಗೆ ಗೊತ್ತಾಕತಿ? ಆ ತಂದೆಯ ಸ್ವರೂಪ ಯಾರಲ್ಲಿ ಐತಿ ಅಂದ್ರೆ ಇಂಥ ಪುಣ್ಯ ಪುರುಷರಲ್ಲಿ ಅದ ಅನ್ನುವಂಥದ್ದಕ್ಕೆ ತಂದೆ ಸ್ವರೂಪ.
ಇನ್ನು ಆಚಾರ್ಯ ದೇವ ಬಂದ, ಆಚಾರ್ಯ ಅಂದರೆ ದೇವರು ಯಾರಪ್ಪ? ಗುರು. ಅದಕ್ಕೆ ಗುರು ಇದಕ್ಕಿಂತ ಮಿಗಿಲುಂಟೆ, ಇದಕ್ಕಿಂತ ಈ ಮಿಗಿಲಾದ ಯಾವುದೈತಿ ವಸ್ತು? ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಚರಾಚರ ಜೀವಿಗಳು ಎಲ್ಲಿದಾವಪ್ಪ ಅಂತಂದ್ರೆ ಆ ಶ್ರೇಷ್ಠ ಸದ್ಗುರುವಿನ ಪಾದದ ಧೂಳಿಯಲ್ಲಿದಾವ, ಆತನ ಪಾದದ ಧೂಳಿಯಲ್ಲಿದಾವ. ಅಂಥ ಅದ್ಭುತ ಶಕ್ತಿ ಗುರುವಿಗೆ ಅದ. ಗುರುವಿ ನರೋರಧಿಕಂ ನರೋರಧಿಕಂ ಅಂತ. ಅದಕ್ಕೆ ಗುರುವಿನಿಗಿಂತ ಶ್ರೇಷ್ಠವಾಗಿರ್ತಕ್ಕಂಥ ಇನ್ನೊಂದು ಜಗತ್ತಿನೊಳಗೆ ಯಾವುದೂ ಇಲ್ಲ. ಅದಕ್ಕೆ ಎರಡೇ ಎರಡು ಶಬ್ದ ಜಗತ್ತಿನೊಳಗೆ ಕರಿಬೇಕಾದಂಥದ್ದು, ಆತ್ಮ ದೇವಿನೂ ಕರಿಬೇಕಾಗಿದಂಥ ಎರಡೇ ಶಬ್ದ ಏನಂತ ಕರಿತೇವೆ? ತಾಯಿ ಅಂತ ಕರಿತೇವಿ, ಅಮ್ಮ ಅಂತ ಕರಿತೇವಿ, ದೇವಿ ಅಂತ ಕರಿತೇವಿ. ಆ ಸತ್ಯ ಸ್ವರೂಪ ಎಲ್ಲಿದ? ಅದಕ್ಕೆ ಎಲ್ಲಿ ಯಾಕೈತಪ್ಪ ಅಂದ್ರೆ ಪ್ರಗಟ ಗುಯ್ಯೇ ಬೋಲೆ ವಿಶ್ವ ಬ್ರಹ್ಮಾಚಿ ಕೇಲೆ. ಎಲ್ಲೈತಿ ಅಡಗೈತೆ ಅಂತಂದ್ರೆ ಬ್ರಹ್ಮ ಸ್ವರೂಪ ಆಗಿರ್ತಕ್ಕ, ಬ್ರಹ್ಮ ಚೈತನ್ಯ ಸ್ವರೂಪವಾಗಿರ್ತಕ್ಕಂಥ ಆ ಚೇತನಾ ಶಕ್ತಿ ಎಲ್ಲೈತೆ ಅಂತಂದ್ರೆ ಅಪ್ಪಾಜಿಯವರ ಹೃದಯ ಕಮಲದಲ್ಲಿ ಗೌಪ್ಯವಾಗಿ ಕುಂತದ. ಅದು ಹೌದಾ? ಗೊತ್ತಿಲ್ಲ ನಮಗೆ, ಎಷ್ಟು ಅದ್ಭುತ ಅಲ್ಲಿ ಅದ್ಭುತ ಶಕ್ತಿ ಅದ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅಂಥ ಅಂತಃಕರಣ ಹೃದಯ ಐತಿ ಅಲ್ಲಿ, ಅಂಥ ಹೃದಯಕ್ಕೆ ತಾಯಿ ಸ್ವರೂಪದ ಅನ್ನೋದಕ್ಕೆ ಅದಕ್ಕೆ ಅದರ ಅತಿಥಿ ದೇವೋಭವ. ಶಿರಸಂಗಿಗೆ ನೀವೆಲ್ಲ ಬಂದೀರಿ ಅಂತಂದ್ರೆ ಇಲ್ಲಿ ನಾವು ಕುಂತೇವಂದ್ರೆ ನಮ್ಮ ನಿಮ್ಮದೊಂದು ಭಾಗ್ಯ ಅಂತ ನಾನು ಭಾವಿಸ್ಕೊಂಡು ಇಂಥ ಸಮಯ ಇಂಥ ಅವಕಾಶ ಪುನಃ ಪುನಃ ನಮಗೂ ನಿಮಗೂ ಅನನ್ಯ ಭಾವ ಸಂಬಂಧ ಅನನ್ಯವಾಗಿರ್ತಕ್ಕಂಥದ್ದು ನಮಗೆ ನಿಮಗೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಕೂಡುವಂಥ ಅವಕಾಶ ಸಿಕ್ಕಾಗ ಈ ಗುರುವಿನ ಗುರು ವರ್ಣನೆ ಅದಕ್ಕೆ ರೂಪಾತೀತನಾಗಿರ್ತಕ್ಕಂಥ ಗಂಧಾತೀತನಾಗಿದ್ದ ರೂಪ ರಸ ಗಂಧ ಸ್ಪರ್ಶ ಇವೆಲ್ಲದಕ್ಕೂ ಮಿಗಿಲಾಗಿರ್ತಕ್ಕಂಥದ್ದು ಆ ಗುರುವಿನ ಸ್ವರೂಪದ ಆ ಸತ್ಯ ಗುರುವಿನ ಕೃಪೆಗೆ ನಾವು ನೀವೆಲ್ಲರೂ ಪಾತ್ರರಾಗೋಣ ಅನ್ನುವಂಥ ಮಾತನ್ನು ಹೇಳಿ ಇಲ್ಲಿ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟಕರಿಗೂ ತಮಗೆ ಎಲ್ಲರಿಗೂ ಮತ್ತೊಮ್ಮೆ ಗುರುವರ್ಯರ ಪಾದ ಪದ್ಮಗಳಲ್ಲಿ ನನ್ನ ದೀರ್ಘದಂಡ ಪ್ರಣಾಮ ಸಮರ್ಪಿಸಿ ನನ್ನ ಮಾತಿಗೆ ಮಂಗಲ ಮಾಡ್ತೇನೆ. ಪುಂಡಲೀ ಕೊರದಾರಿ ವಿಠ್ಠಲ ಶ್ರೀ ಜ್ಞಾನದೇವ ತುಕಾರಾಮ್.
ಧನ್ಯವಾದಗಳು ಶಿವಾಜಿ ಶಿಂದೆ ಮಹಾರಾಜರಿಗೆ.